ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಎಸ್.ಆರ್.ಜೆ ಶಿಕ್ಷಣ ಸಂಸ್ಥೆಗಳ ಸಮೂಹವು ಜಿಲ್ಲಾ ಮಟ್ಟದ ಅಬಾಕಸ್ ಮತ್ತು ವೈದಿಕ ಗಣಿತ ಶ್ರೇಷ್ಠತಾ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಚಾಣಕ್ಯ ಕರಿಯರ್ ಅಕಾಡೆಮಿ ಸಂಸ್ಥಾಪಕ ಎನ್.ಎಂ. ಬಿರಾದಾರ್, ಅನಿಲ್ ಅಗರ್ವಾಲ್, ಎಸ್.ಎಸ್. ಝಳಕಿ, ಆರ್.ಎಂ. ರೋಣದ್, ಸುಪ್ರಿಯಾ ಜೋಶಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್ ಗುಂಡ್ಕಲ್, ಬಸವನ ಬಾಗೇವಾಡಿ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
His leadership and vision have played a key role in fostering disciplined and value-based learning environment. We sincerely thank you, sir, for being a part of this occasion.
ಎರಡನೇದ್ದು ಒಂದು ನಾವೇನು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಮಕ್ಕಳು ಫೇಲ್ ಆಗೋದು ಬಹಳ ಉತ್ತಮ, ಗೆಲ್ಲುವುದು ಉತ್ತಮ, ಆದರೆ ಫೇಲ್ ಆಗುವುದು ಇನ್ನೂ ಅತ್ಯುತ್ತಮ. ಇಲ್ಲಿ ಫೇಲ್ ಅಥವಾ ಪಾಸ್ ಅನ್ನಕ್ಕಂಥದ್ದು ಎರಡೂ ಪದಗಳನ್ನು ನಾವು ಬಳಕೆ ಮಾಡ್ದೇನೆ, ಮಗುಗೆ ಏನಾದರೂ ಸ್ಟೇಜ್ ಮೇಲೆ ಅಥವಾ ವೇದಿಕೆ ಮೇಲೆ ಪ್ರೈಸ್ ತಗೊಳ್ಳದೇ ಇದ್ದರೆ, ಕಂದ ತೊಂದರೆ ಇಲ್ಲ ಕಂದ, ನೆಕ್ಸ್ಟ್ ಟೈಮ್ ನೀನು ಮಾಡ್ತೀಯಾ, ನಾನು ಇದ್ದೀನಿ ನಿನ್ನ ಜೊತೆಗೆ ಅಂತಕ್ಕಂಥದ್ದು ಒಂದು ಮಾತು ಅವರಿಗೆ ಸಾಕಾಗುತ್ತೆ. ದಯವಿಟ್ಟು ನಾವು ಇದನ್ನು ಬಳಸೋಣ, ಆಯಿತಾ? ಯಾಕಂತಂದರೆ ಅವರಿಗೆ ನಾವೇ ಸ್ಫೂರ್ತಿ, ತಂದೆ ತಾಯಿಗಳೇ ಸ್ಫೂರ್ತಿ, ಗುರು ಹಿರಿಯರೇ ಸ್ಫೂರ್ತಿ. ನನಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ನಮ್ಮ ಎನ್ ಎಂ ಬಿರಾದರ್ ಸರ್ ಅವರೇ ಸ್ಫೂರ್ತಿ. ಸೊ ಹಾಗಾಗಿ ನಾವಿಲ್ಲಿ ಬಾಗೇವಾಡಿಗೆ ಲಾಸ್ಟ್ ಟೈಮ್ ಮಾಡಬೇಕು ಸ್ಪರ್ಧೆ ಅಂತ ಬಂದಾಗ ಕೂಡ ನಾವು ಎಲ್ಲಿ ಉಳ್ಕೊಳ್ಬೇಕು ಅಂತ ಪ್ರಶ್ನೆಗೆ ಕೂಡ ಉತ್ತರವಾಗಿ ನೀಡಿದವರು ನಮ್ಮ ಎನ್ ಎಂ ಬಿರಾದರ್ ಸರ್ ಅವರು. ಸರ್.
Classrooms including abacus, Vedic mathematics, spoken English, handwriting skills, career counseling, child counseling, and SRJ also provides professional courses such as NTT, Nursery Teachers Training, FDP, Faculty Development Program, Practical Teaching Skills, Communication.
ಇವತ್ತಿನ ದಿವಸ ಬಂದು ಎಲ್ಲ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಕಲಿಸಿದ ವಿದ್ಯೆಗೆ ಒಂದು ಬೆಲೆ ಬರ್ತೈತೆ ಅಂತ ಒಂದು ವಿಚಾರನ ಇಟ್ಕೊಂಡಾಗ ಇಲ್ಲಿ ಯಾರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಪಾರಿತೋಷಕವನ್ನು ಕೊಡಬೇಕಂತ ಬಂದಿದ್ದಾರೆ. ಇವತ್ತು ಬಸವನ ಬಾಗೇವಾಡಿಯಲ್ಲಿ ಒಂದು ಸಣ್ಣ ಮಟ್ಟದ ಶಾಲೆಯನ್ನು ಮಾಡುವಂತಹ ಸಮಯದಲ್ಲಿ ಊರಿನ ಜನರ ಸಹಕಾರ ಭಾಳಷ್ಟು ಇರೋದರಿಂದ ಬಡ ವಿದ್ಯಾರ್ಥಿಗಳಿಗೆ ಹೊರಗಡೆ ಹೋಗಿ ಲಕ್ಷ 50,000, 1.5 ಲಕ್ಷ ಗಟ್ಟಲೆ ಪೇಮೆಂಟ್ ಕೊಡೋಕ್ಕಾಗಂಗಿಲ್ಲ ಅನ್ನೋಂಥ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ನಮ್ಮ SBTI ಪ್ರಾರಂಭದಿಂದಲೂ ಇವತ್ತಿನವರೆಗೆ ನಮ್ಮ ಶಾಲೆಯಲ್ಲಿ ಕನಿಷ್ಠ ಮಟ್ಟಿಗೆ 1,000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಹೆಮ್ಮೆಯಿಂದ ಹೇಳ್ಬೇಕಾಗ್ತಾ ಇದೆ. ಯಾಕೆಂದರೆ ಯಾವುದೇ ಒಂದು ಸಂಸ್ಥೆ ಮಾಡುವಂಥ ಸಮಯದಲ್ಲಿ ಅದಕ್ಕೆ ಸಹಕಾರ ನಾವೆಲ್ಲ ಪೇರೆಂಟ್ಸ್ ಇದ್ದಾಗ ಮಾತ್ರ ಆ ಸಂಸ್ಥೆ ಹೆಮ್ಮರವಾಗಿ ಬೆಳೀತಾ ಇದೆ. ಈ ಸಂಸ್ಥೆಯಲ್ಲಿ ಕಡಿಮೆ ಫೀಸ್ದಲ್ಲಿ ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ.
ಇದು ಬಸವನ ಬಾಗೇವಾಡಿಯಲ್ಲಿ ಒಂದು ಹೊಸ ಪ್ರಯತ್ನ, ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗ. ಹೈದರಾಬಾದ ನಾವೇನು ಆಂಧ್ರದ ರಾಜಧಾನಿ ಐತದಲ್ಲ, ಅಲ್ಲಿ ಆ ಭಾಗದಲ್ಲಿ ಈ ಸ್ಪರ್ಧೆಗಳು ಬಹಳಷ್ಟು ಕಳೆದ 30 ವರ್ಷದಿಂದ ನಡೀತಾ ಇದೆ. ಒಂದು ಪರಿಣಾಮ ಏನಾಯಿತು ಅಂತಂದ್ರೆ, ಇವತ್ತು ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥಮೆಟಿಕ್ಸ್ ಅಳವಡಿಸಿಕೊಂಡಂಥ ಮಕ್ಕಳು ಬುದ್ಧಿ ಮಟ್ಟದಲ್ಲಿ ಹೆಚ್ಚಳ ಆಗಿದ್ದನ್ನು ಗುರುತಿಸಲಾಗಿದೆ. ಪರಿಣಾಮವಾಗಿ ಇವತ್ತು ನೀವು ನೋಡಿ, ತೆಲಂಗಾಣ ಮತ್ತು ಆಂಧ್ರದ ಮಕ್ಕಳು, ನಾವು JEE exam ಅಂತ ಇರ್ತೀವಲ್ಲ, ಟಾಪ್ 10ನಲ್ಲಿ ಪ್ರತಿ ವರ್ಷ 4-5 ಹುಡುಗರು ಅವರೇ ಇರ್ತಾರೆ. ಭಾರತದ ಅತ್ಯಂತ ಕಠಿಣವಾದ ಪರೀಕ್ಷೆ JEE. ಆ ಒಂದು ಪರೀಕ್ಷೆಯಲ್ಲಿ ನೀವು ಪ್ರತಿ ವರ್ಷ ನೋಡಿ, ಆ ತೆಲಂಗಾಣ ಇಲ್ಲ ಆಂಧ್ರದವರು ಇದ್ದೇ ಇರ್ತಾರೆ. ಕಾರಣ, ಬಾಲ್ಯದಲ್ಲೇ ಪ್ರಾಥಮಿಕ ಶಾಲಾ ಹಂತದಲ್ಲೇ ಮಕ್ಕಳ ಬುದ್ಧಿಶಕ್ತಿಗೆ ಹೆಚ್ಚಳಕ್ಕೆ ಸಂಬಂಧಪಟ್ಟಂಥ ಪೂರಕ ಚಟುವಟಿಕೆಗಳನ್ನು ಕೈಗೊಂಡಿದ್ದರ ಪರಿಣಾಮವಾಗಿ ಆ ಒಂದು ಫಲಿತಾಂಶ ಇವತ್ತು ನಾವು ಕಾಣ್ತೇವೆ. ಆ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಪ್ರಿಯಾ ಮೇಡಮ್ ಅವರು ಈ ಒಂದು ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥಮೆಟಿಕ್ಸನ್ನು ಶಾಲಾ ಕಾಲೇಜುಗಳಿಗೆ ಪರಿಚಯಿಸೋದ್ರ ಮೂಲಕ ಶಿಕ್ಷಕರಿಗೆ ತರಬೇತಿ ನೀಡಿ ಮಕ್ಕಳನ್ನು ತಯಾರು ಮಾಡೋದರಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಬಿಜಾಪುರ ಜಿಲ್ಲೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ.
ಸಾಧನೆಗಳು, ಸ್ಪರ್ಧೆಗಳು ಮತ್ತು ಯಶಸ್ಸಿನ ಪೂರ್ಣ ವರದಿ ಇದೀಗ ನಿಮ್ಮ ಮುಂದೆ.
Last year, 2024-25, recognized 15 gynecologists for exceptional contributions to women's health. This year, 2025-26, honored principals and educators for their outstanding contributions to education, school leadership, and students' development. Conclusion. SRJ Group of Institution continues To stand as a symbol of quality.
Okay.
ಸಮಸ್ತ ವಿಜಯಪುರ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಸುಪ್ರಿಯಾ ರಾಘವೇಂದ್ರ ಜೋಶಿ ಅಂತ ಎಸ್.ಆರ್.ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಸಹ ಸಂಸ್ಥಾಪಕಿ ಕೂಡ ಹೌದು. ಯಾಕೆ ತಮ್ಮೆದುರು ಬರ್ತಾ ಇದ್ದೀವಿ ಇವತ್ತು ಅಂತ ಹೇಳಿದ್ರೆ, ಇವತ್ತು ವಿಜೃಂಭಣೆಯಾಗಿ ಬಸವನ ಬಾಗೇವಾಡಿಯಲ್ಲಿ ವಿಜಯಪುರ ಡಿಸ್ಟಿಕ್ನ ಅಬಾಕಸ್ ಮತ್ತು Vedic mathematics excellence award ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಅವಾರ್ಡ್ ಪ್ರೋಗ್ರಾಮಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ಜನರನ್ನು ನಾವು ನೋಡ್ಬೋದು. ನಾವು ನಡೆಸಿರ್ತಕ್ಕಂತಹ ಕಾಂಪಿಟೇಷನ್ನಲ್ಲಿ 300ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ 100ಕ್ಕಿಂತ ಹೆಚ್ಚು ಮಕ್ಕಳು 450ಕ್ಕೆ 450 ಅಂಕಗಳನ್ನು ಗಳಿಸಿ ಇಲ್ಲಿ ವಿಜೇತರಾಗಿರ್ತಾರೆ. ಮತ್ತು ಪ್ರತಿಯೊಂದು ಭಾಗವಹಿಸಿದ ಮಕ್ಕಳಿಗೂ ಕೂಡ ನಾವು ಮೆಡಲ್ ಮತ್ತು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸುತ್ತಿರ್ತೀವಿ ಇಲ್ಲಿ. ಆದಾಗ್ಯೂ ಕೂಡ ನಾವು ಮುಂಬರ್ತಕ್ಕಂತಹ ದಿನಗಳಲ್ಲಿ ಕೂಡ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅನ್ನ 4 ಡಿಸ್ಟ್ರಿಕ್ಟ್ ವತಿಯಿಂದ, ಯಾಕಂತಂದ್ರೆ ನಾವೀಗ ಆಲ್ರೆಡಿ ಕೂಡ ಕಲಬುರಗಿ, ಬೀದರ್, ಯಾದಗಿರಿ ಮತ್ತು ವಿಜಯಪುರ ಡಿಸ್ಟಿಕ್ನ ಅಬ್ಯಾಕಸ್ ವೇದಿಕ್ ಮ್ಯಾಥ್ಸ್ನ ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನ್ ಮತ್ತು ಅವಾರ್ಡ್ ಪ್ರೋಗ್ರಾಮನ್ನು ಮುಗಿಸಿರ್ತೇವೆ. ಇದರ ನಂತರ ಮತ್ತೆ ಏನು ಅಂತ ಅಂದರೆ ಅದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್. ಯಾಕಂತಂದರೆ 4 ಜಿಲ್ಲೆಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನು, ಆಯ್ದ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನನ್ನು ಮುಂಬರ್ತಕ್ಕಂತಹ ಜನವರಿ 18ರಂದು ಮಾಡ್ತಾ ಇದ್ದೀವಿ. ಮತ್ತು ಜನವರಿ 25ರಲ್ಲಿ ಇದರ ಅವಾರ್ಡ್ ಪ್ರೋಗ್ರಾಮ್ ಕೂಡ ನಾವು ಕಲಬುರಗಿಯಲ್ಲಿನೇ ಹಮ್ಮಿಕೊಂಡಿದ್ದೀವಿ
ಮೇಡಮ್, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ತಾ ಇದ್ದೀರಾ, ಎಷ್ಟು ಮಕ್ಕಳು ಅದರಲ್ಲಿ ಭಾಗವಹಿಸ್ಬೋದು?
ಸರ್. ಈಗ ನಾವು ಅವಾರ್ಡ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಈಗ 4 ಡಿಸ್ಟ್ರಿಕ್ಟ್ ಸೇರಿ ನಮ್ದು 3000ಕ್ಕಿಂತ ಹೆಚ್ಚು ಮಕ್ಕಳಾಗಿದ್ದಾರೆ. 3215 ಈ ಥರ ಮಕ್ಕಳಾಗಿದ್ದಾರೆ. ಈ ಎಲ್ಲ ಮಕ್ಕಳ ಆಸಕ್ತಿ ಮೇರೆಗೆ ಇದು ಹೋಗುತ್ತೆ ಸರ್. ನಮ್ಮ ಅನಿಸಿಕೆ ಇದೆ ಸುಮಾರು 1500 ಮಕ್ಕಳಾದರೂ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ನಾವು ಅದಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಕೂಡ ಎಲ್ಲ ವಿಜಯಪುರದ ಶಾಲೆಯ ಪ್ರಾಂಶುಪಾಲರಿಗೂ ಮತ್ತು ಮ್ಯಾನೇಜ್ಮೆಂಟಿಗೂ ಕೂಡ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ನಿಂತ ನಮ್ಮ ರೋಹಿಣಿ ಮೇಡಮ್ ಅವ್ರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ ಈ ಮುಖಾಂತರ. ಅದಾಗಿ ಕೂಡ ತಮ್ಮ ಶಾಲೆಗೆ ಏನಾದರೂ abacus, Vedic mathematics, teachers training program ತಾವೇನಾದರೂ ನೋಡ್ತಾ ಇದ್ರೆ ಎಸ್.ಆರ್.ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ತಮ್ಮ ಜೊತೆಗೆ ಯಾವಾಗಲೂ ಕೈ ಜೋಡಿಸೋಕ್ಕೆ ರೆಡಿ ಆಗಿರ್ತೀವಿ. ನಮಸ್ಕಾರ.
Okay, thank you.